ಉಪರಾಷ್ಟ್ರಪತಿಗಳು ರಾಜೀನಾಮೆ ಕೊಟ್ಟ ಮೇಲೆ ಧನ್ಕರ್ ಮುಂದಿನ ರಾಷ್ಟ್ರಪತಿ, ಉಪರಾಷ್ಟ್ರಪತಿ ಯಾರು ಎಂಬುವ ವಿಷಯದ ಬಗ್ಗೆ ಹಲವಾರು ಊಹಾಪೋಹಗಳು, ಅನೇಕ ಹೆಸರುಗಳು ಮುಂದಿನ ಉಪರಾಷ್ಟ್ರಪತಿ ಸ್ಥಾನವನ್ನು ತುಂಬುವುದರ ಬಗ್ಗೆ ಕಳೆದ ಸುಮಾರು 2-2.5 ತಿಂಗಳಿಂದ ಯಾವ ಊಹಾಪೋಹ ಇತ್ತೋ ಅದಕ್ಕೆ ರಾಷ್ಟ್ರದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ತೆರೆ ಎಳೆದಿದ್ದಾರೆ. ನನ್ನ 10 ವರ್ಷದ ಅನುಭವದಲ್ಲಿ ನರೇಂದ್ರ ಮೋದಿಯವರ ಮನಸ್ಸನ್ನು ಯಾರೂ ಪತ್ತೆ ಹಚ್ಚಲಿಕ್ಕಾಗಲ್ಲ. ಕೊನೆಯ ಗಳಿಗೆಯವರೆಗೆ ಅವರ ಮನಸ್ಸಲ್ಲಿರ್ತಕ್ಕಂಥ ಗುರುತನ್ನ ಬಿಟ್ಕೊಡಲ್ಲ. ಹಲವಾರು ಹೆಸರುಗಳು, ನಾಲ್ಕೈದು ಹೆಸರುಗಳು ಈ ಸ್ಥಾನಕ್ಕೆ ಅರ್ಹರಾಗಿದ್ದಾರೆ. ಯಾರಾದರೂ ಅವರು ಸೆಲೆಕ್ಟ್ ಆಗ್ಬೋದು. ಆದರೆ 2 ದಿವಸದಲ್ಲಿ ಇವತ್ತೇನು ನಮ್ಮ ಕಣ್ಮುಂದೆ ಗುರುತು ಮಾಡಿದ್ದಾರೆ ರಾಧಾಕೃಷ್ಣ, ಎಲ್ಲಾ ದೃಷ್ಟಿಯಿಂದಲೂ ಅವರು ಸಮರ್ಥ, ಒಬ್ಬ ಅತ್ಯಂತ ಅರ್ಹರು, ಆ ಸ್ಥಾನದಲ್ಲಿ ಕೂತು ಕೆಲಸ ಮಾಡುವ ಸಾಮರ್ಥ್ಯವನ್ನು ಹೊಂದಿರತಕ್ಕಂಥ ಯೋಗ್ಯ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿದ್ದಾರೆ. ಒಬ್ಬ ಸಮರ್ಥ ಅನುಭವ ಹೊಂದಿರತಕ್ಕಂಥ, ಅದರಲ್ಲೂ ಜನಸಾಮಾನ್ಯರ ಮಧ್ಯದಿಂದಲೇ ಬೆಳೆದು ಬಂದಂತ ಒಬ್ಬ ವ್ಯಕ್ತಿ. ನಾನು RSS ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಲ್ಲ. ಒಬ್ಬ ಹಳ್ಳಿಯ ರೈತರ ಮಗನಾಗಿ ಜನರ ಸಾಮಾನ್ಯರ ಮಧ್ಯದಲ್ಲೇ ಬೆಳೆದು ಬಂದಂತ ವ್ಯಕ್ತಿ. ನಾನು ಅವರ ಸಾಧನೆಗಳು, ಅಚೀವ್ಮೆಂಟ್ ಇರತಕ್ಕಂಥ ಅವ್ರ ಪ್ರೊಫೈಲ್ನಲ್ಲಿ ನೋಡಿದ್ರೆ ನನಗೆ ತುಂಬಾ ಸಂತೋಷ. ನಾನು ಅವರ ಕಾಲದಲ್ಲಿ ಒಬ್ಬ ಸಾಮಾನ್ಯ ಸದಸ್ಯನಾಗಿ ಕೆಲಸ ಮಾಡುವ ಒಂದು ಅವಕಾಶ ನನ್ನ ಪಾಲಿಗೆ ಸಿಕ್ಕಿರ್ತಕ್ಕಂಥದ್ದು ನಿಜಕ್ಕೂ ನನಗೆ ಹೆಮ್ಮೆ ತರ.
ಸರ್, ಈಗ
ಅವರು ಇವತ್ತು ಅವರ ಅಧ್ಯಕ್ಷ ಆಗೋದ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಉಪರಾಷ್ಟ್ರಪತಿಗಳು, ಅಧ್ಯಕ್ಷರು ಅಂದ್ರೆ ರಾಷ್ಟ್ರಪತಿಗಳು ತಪ್ಪು ತಿಳ್ಕೊಳ್ಬಾರ್ದು. ಉಪರಾಷ್ಟ್ರಪತಿಗಳು ಚೇರ್ಮನ್ ರಾಜ್ಯಸಭಾ.
ಅವ್ರ ಕಾಲದಲ್ಲಿ ಒಬ್ಬ ಸದಸ್ಯನಾಗಿ ಕೆಲಸ ಮಾಡೋದು ನನ್ನ ಮನಸ್ಸಿಗೆ ಒಂದು ರೀತಿ ತೃಪ್ತಿ ತಂದಿದೆ. ಅವರು ಇವತ್ತು ನಮ್ಮ ಮನೆಗೆ, ನಾನು ಕಳೆದ 10 ದಿನ ಬರಲಿಲ್ಲ. ನನ್ನ ಕಾಲಿಗೆ ನನ್ನ ಎರಡನೇ ಅಳಿ ಎರಡು ಇಂಜೆಕ್ಷನ್ ಕೊಟ್ಟರು, ಎರಡು ಗಂಟೆಗೆ. ಅದರಿಂದ ಸ್ವಲ್ಪ ತಿರುಗಾಡೋದು, ಅದು ಸ್ವಲ್ಪ ಗುಣಮುಖವಾಗುವವರೆಗೆ ಬೇಡ ಅಂತ ಹೇಳಿ ಕಳೆದ 10 ದಿನ ಬರಲಿಲ್ಲ. ನಾನು ಮೊನ್ನೆ ಬಂದೆ ಭಾನುವಾರ, ನಾಳೆ ವಾಪಸ್ ಹೋಗ್ತೇನೆ. ಇದೊಂದು ಸುಸಂದರ್ಭ. ನಮ್ಮ ಪಕ್ಷದ ಅಧಿಕೃತವಾಗಿ ನಾವು 3 ಜನ JDS, BJP ನಡೆಯ ಪಕ್ಕದಲ್ಲೇ ಕೂತಿದ್ದಾರೆ. ನಾವು 4 ಜನರು, ಕುಮಾರಸ್ವಾಮಿಯವರು, ನಾನು, ಮಲ್ಲೇಶ್, ಡಾಕ್ಟರ್ ಮಂಜುನಾಥ್. ಜೊತೆಗೆ ಮೊದಲನೇ ಬಾರಿಗೆ ಕೇಂದ್ರದ ಮಂತ್ರಿಗಳಾಗಿರ್ತಕ್ಕಂಥ ನಮ್ಮ ಜೋಶಿ ಮೊದಲನೇ ಬಾರಿಗೆ ನಮ್ಮ ಮನೆಗೆ, ಅವರ ಜೊತೆ ರಾಧಾಕೃಷ್ಣ ಅವರು ಇಬ್ಬರನ್ನು ರಿಸೀವ್ ಮಾಡಿದ್ದೇ ಒಂದು ಸಂತೋಷ.